ಮಂದಿ ಹೊಲದಾಗ ಗುಬ್ಬಿ ಕಾಯಿ ಇದು ಮಾಡ್ಲಕ್ ಹೋಗ್ಬೇಡ ನೀನು ಹೊಲ ಮತ್ತೊಂದು ಗುಬ್ಬಿಗಳು ಬಂದು ಮೇಗಿಲತ್ತೀವ ಅದನ್ನ ನೋಡ್ಕೋ ಇವನು ತಗದು ಬೇರೆ ಗುಬ್ಬಿ ಬಡದ ಗುಬ್ಬಿ ಹಾರಿಸೋ ತಗದೈತಿ ಉದ್ದು ಇರ್ಲಿ ಜನನೀ ಜಡಿ ಒಳಗಿಂದ ಜಲಪೋಟ ಅದೇ ಜಲದೊಳಗಿಂದ ಜಲಮುನಿಗಿ ಉದ್ಭಾವಿಸಿ ಜಲಾಧೀಶ ಹಾಕಿ ಬೇತ್ತಾಳ ಕಟ್ಟ ಅವ ನಾಲ್ವರ ಮಕ್ಕಳೆ ಧಾರವಾಟ ಹಾಲ ಹೆಪ್ಪ ರಕ್ತ ಬಿಗಿ ಮುನಿ ಬೇಕಾಟ ಅಂತಂದ್ರೆ ಸುದ್ದಿ ಎಲ್ಲಿ ಬಂದೈತಿ ಯಾವ ಪರಮಾತ್ಮ ಇದ್ದಾವ ಎಂಬತ್ ನಾಲ್ಕ ಲಕ್ಷ ಜೀವ ರಾಶಿಗೆಲ್ಲ ಅನ್ನ ಹಾಕಿ ಅನ್ನ ತವ್ರು ಹೇಳತ್ತಾರೆ ಎಂಬತ್ ನಾಲ್ಕ ಲಕ್ಷ ಜೀವ ರಾಶಿಗೆ ಅನ್ನ ಹಾಕಿ ಅನ್ನ ಪರಮಾತ್ಮ ಒಂದಾನೊಂದು ಟೈಮದೊಳಗೆ ಒಳಗ ಏನಾಗೈತಿ ಕೈ ಒಳಗ ಕಪಾಲಿ ಹಿಡ್ಕೊಂಡು ಮೂರು ಲೋಕ ಜಗ ಸುತ್ತ ಬರದ ಭಿಕ್ಷಾಂದಿ ಹೇತಿ ಹೇಳ್ತಿರ್ಗತ್ತಿದ್ದ ಅವಂಗ ಹಸು ಆದಾಗ ಅವಂಗ ಹಸು ಆದಾಗ ತಿರುಗಿದ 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 ಎಲ್ಲಾರು ಅನ್ನ ಕರೆ ಹೊಟ್ಟೆ ತುಂಬು ತಕ ಯಾವ ನೀಡ್ಲಿಲ್ಲ ಯಾವಗೂ ಆಗಿಲ್ಲ ಅವನ ಹೊಟ್ಟೆ ತುಂಬಸಿಲ್ಲ ಎಲ್ಲಾ ಕಡೆ ತಿರುಗಾಡುತ್ತ ಲಾಸ್ಟ್ ನನ್ನ ತಾಯಿ ಅನ್ನಪೂರ್ಣನ ಮನಿ ಮುಂದೆ ಬಂದ ನಿತ್ತ ಅನ್ನಪೂರ್ಣೇಶ್ವರಿ ಬಂದ ಅನ್ನಪೂರ್ಣೇಶ್ವರಿ ಮನಿ ತಕ್ಕ ಬಂದ ಭಿಕ್ಷಾ ಭಿಕ್ಷಾಂದಿ ಹೇಳ್ ಹೊರ ಅಂಗಳಾಗ ನಿತ್ತ ಅದರ ತಾನ ಪರಮಾತ್ಮ ಅವಾಗೇನ ಅವಾಗ ಯಾವ ಜಂಗಮ ಬಂದ ತಿಳ್ಕೊಂಡೆ ಕೈಯಾಗ ಒಂದು ಮುಟ್ಟಿಗೆ ಹಿಟ್ಟು ತಗೊಂಡ ಬರ್ತಾಳ ತಾಯಿ ಅನ್ನಪೂರ್ಣೇಶ್ವರಿ ಏನ್ ಹೇಳ್ತಾನ ಅನ್ನ ಹಿಟ್ಟು ನೀಡಕ್ಕಿಂತ ಮುಂಚೆ ಒಂದ್ ಮಾತು ಹೇಳಿದಿವ ಏನಂತ ನೀ ನನಗ ಅನ್ನ ನೀಡತಿ ನೀಡ ಬ್ಯಾಡ ಅಂದಿಲ್ಲ ಅಂದಿಲ್ಲ ಕರೆ ನನ್ನ ಹೊಟ್ಟಿ ತುಂಬು ತನಕ ನೀಡ ನನಗ ಅನ್ನ ಅಂದ ಎಲ್ಲ ಕಡೆ ತಿರುಗಿ ಬಂದನಿ ಯಾವ ಸೂರ್ಯ ಇದ್ದ ಇಂದ್ರ ಇದ್ದ ಚಂದ್ರ ಇದ್ದ ವರುಣ ಇದ್ದ ಗರುಡ ಇದ್ದ ನಾನಾ ತರ ದೇವತೆಯರಿದ್ರು ಎಲ್ಲರ ಕಡೆ ತಿರುಗಿ ಬಂದನಿ ಕರೆ நான் வட்டி தும்சு தாக்க யார் கையாங்க நீசாண நீட் கரே நான் தும்பு தனக்கிடந்தேன் ತಾಯಿ தாயி ಯಾವಾಗ ಒಂದು ಮುಟ್ಟಿಗೆ ಅನ್ನ ನೀಡ ನೋಡಿ ಪರಮಾತ್ಮಾಗ ಹೊಟ್ಟೆ ತುಂಬ ಉಂಡ ಜಟ ಜಾಡ್ಸಿ ನಿತ್ಯ ಮುಂದ ಅವಾಗ ಹೇಳ್ತಾನೆ ತುಂಬ ತನಕ ನನಗ ನೀ ಅನ್ನ ನೀಡಿ ಅಂದ್ರ ಜಗತ್ತಿನೊಳಗ ಅನ್ನಪೂರ್ಣೇಶ್ವರಿಯಾಗಿ ಪೂರ್ಣೇಶ್ವರಿಯಾಗಿ ಮೆರಿಯ ಮಾತು ಕೊಟ್ಟ ಹೊರಗ ಬಂದ ನೀ ಹೇಳತಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗೆ ಎಲ್ಲಾ ಅನ್ನ ಹಾಕ್ಯನ ಹೇಳಿ ಮತ್ತ ನಿಮ್ಮ ಹಸದ ಕೂತಾಗ ಅನ್ನ ನೀಡ್ರ ನಾವು ಇದ್ರೊಳಗೆ ಯಾರ ದೊಡ್ಡ ಅಂತವ್ರ ನಾವ ನಾ ಕೈ ಎತ್ತ ಅಂತ ಹೇಳ್ತೀರ ನೀವು ಬರೋಬರ್ ಇಟ್ಲ ನಿ ಕೈ ಎತ್ತ ನಾವ ಅಂದಿವಲ್ಲ ಹ್ಮ್ ಅದಕ್ಕ ಏನೊಂದ್ ಹೇಳ ನಾವ್ ಏನತ್ತ ಗುಂಡ್ಗಡಿಗ ಗಿರ್ಬಿ ಹಾಕೊಂಡಿಳತ್ತ ಗುಂಡ್ಗಡಿಗ ಗಿರ್ಬಿ ಇಟ್ಟಿಳತ್ತ ಹ್ಮ್ ಪಾರ್ವತಿ ಸುದ್ದಿ ಹೇಳ್ತಾನ ಯಾವ ಗುಂಡು ಗಾಡಿಗೆ ಯಾವ ಇರಿಬಿ ಯಾವಿರಿಬಿ ಗುಂಡಗಾಡಿಗೆ ಇರಿಬಿ ಹಾಕಿಳು ಅಲ್ಲಿ ಸಹಿತ ಇರಿಬಿ ಅನ್ನ ಹತ್ತಿರ ಅನ್ನ ಅಂದ್ರೆ ಹೆಣ್ಣೈತೆ ಹೆಣ್ಣ ಅಂದ್ರೆ ಶರೀರ ಕವಚ ಐತೆ ಈ ಜೀವ ಆತ್ಮನಂತ ಇರಿವಿ ಈ ಗುಂಡಗಡಿ ಏನಂತ શરીરವಳ ಕುತ್ತಿಕೊಂಡಣ್ಣ ಅಣ್ಣ ಅತ್ತಿಯೋ ತಮ್ಮ ಹಾ ಹಾ ನೀ ಹೊರಗಿನ ಗುಂಡಗಡಿಗಿನ ವಿಚಾರ ಮಾಡ್ಲಾತಿ ಬರೆ ಈ ಒಳಗಿನ ಶರೀರ ಒಳಗಿನ ವಿಚಾರ ಮಾಡಿಲ್ಲ ಹಾ ಹಾ ಮತ್ತೊಂದು ಮಾತು ಹೇಳೇನ್ರಿ ನಿನ್ನ ಸೀರಿಗೆ ನೀರಿಗೆ ಗೆಟ್ಟದಾವೋ ಹಾ ನಿನ್ನ ನೀರಿ ಸೀರಿಯಗೆ ಸೂರು ಇದ್ದಂಗೆ ಕಾಣ್ತಂದ್ರೆ ಕಣಡಾಳದಾವೆ ಇವನ್ दगದ ಬ್ಯಾರಿ ಹೆಂಗಪ್ಪ ಬರೆ ಸುತ್ತ ಇವನ್ ಸೀರಿ ಸೀರಿಗೆ ನೀರಿ ಗೆಟ್ಟದಾವತ ಬಿಲ್ರಿನಾಲನ ಅದೇನು ದೊಡ್ಡದಾಗದು ನಮ್ ಊರಾಗ ದನ ಕಾಯಿ ಹುಡುಗರು ಹೇಳ್ತಾವೆ ಇಲ್ಲ ಬರೀ ಮಂದಿ ಹೊಲದಾಗ ಏಟು ದನ ಗುಬ್ಬಿ ಕಾಯಿ ಮಂದಿ ಹೊಲದಾಗ ಗುಬ್ಬಿ ಕಾಯಿ ಇದು ಮಾಡ್ಲಕ್ ಹೋಗ್ಬೇಡ ನೀನು ಹೊಲ ಮತ್ತೊಂದು ಗುಬ್ಬಿಗಳು ಬಂದ್ ಮೇಲತ್ತಿವೆ ಅದನ್ನ ಹಾ ಇವನದಗದ ಬೇರಿಯರಿ ಬೆಬಿ ಬಡದ ಗುಬ್ಬಿ ಹರಸುದಗದ ತಗದೈತಿ ಇರ್ಲಿ ಹಂಗಾ ಆ ಸೀರಿ શરીર ಅನ್ನುವಂತ ಸೀರಿ 7 ಪದರ ಸೀರಿ ಐತದ ಇದೆ ಪದರ ಯಾವ್ಯಾವ ಯಾವ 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 ਸੁವಿಚಾ ਸੁವಿಚರ್ನ ತನ ಸತ್ವಪತಿ ತುರಿ ದೇಹ ಪದಾರ್ಥ ಭಾವನೆ ಇವ 7 7 ಪದರ ಸೀರಿ ಐತಿ ಯುವ ನೀರಿಗೆ ಯುವ ನೀರಿಗೆ ಮತ್ತೆ ಯಾವ ಸೀರಿ ಇದು ನಿಮ್ಮ ಮುತ್ಯಗಾದರೂ ಬೆನ್ನ ಬಿಟ್ಟಲಿ 7 ಪದರ ಸೀರಿ ನೀರಿಗೆ ಹ್ಮ್ ನಾನುಗೆ ಮಸಿರಿ ಶರಗ ಬೆನ್ನ ಬಿಟ್ಟಿಲ್ಲ ಅವರ ಅಜ್ಜ ಬಾಳ ಬೆರಿಕಿದನತ್ತ ಏಕರಿ ನಮಗೆ ಏನು ಗೊತ್ತಾವ ಅಂತಾ ಹಂಗಾ ಹ ಆಜ್ಜ ಬೆರಿಕಿದನತ್ತ ಹ ಅಜ್ಜ ಏನೋ ಅಜ್ಜನ ಮುತ್ಯಾಯಿ ಬಡತಿಗೆ ಅಜ್ಜನ ಸೊಕ್ಕ ಮುರದಂ ಕಾಣಂಗಿಲ್ಲ ಅದು ಅಜ್ಜ ಇಲ್ಲ ಮಹಿ ಹ ಆಜ್ಜ ಬಾಳ ಬೆರಿಕಿದನತ್ತ ಅಜ್ಜ ಇವ ನಮ್ಮ ಇಂಡಿಯಾ ಜಾ ಹೋಗಿ ಹಿಂದ ಬೋದಾ ಕೊಟ್ಟು ಬರಲತ್ತಿರಲಿ ನಿಮಗೆ ತಿಳದಿಲ್ಲ ಅದು ಹವಾಲ್ ಸಾಹೇಬ್ರ ಹ ಹವಾಲ್ದಾರ್ ಸಾಹೇಬ್ರ ಹ ಇರ್ಲಿ ಇನ್ನು ಯಾಕಂದ್ರೆ ಸಾಹೇಬ್ರ ಹ ಹಿಂದ ದೇವಿ ಆಶೀರ್ವಾದ ಇರಬೇಕು ಮುಂದೆ ಇವ್ನಂಥ ವೈರಿ ಇರಬೇಕು ಮತ್ತು ಹವಲ್ದಾರಪ್ಪ ಆಶೀರ್ವಾದ ಬೇಕಾ ನಮಗೆ ಯಾಕ ಏ ಅಂಥವ್ರು ಆಶೀರ್ವಾದ ಬೇಕಲ್ಲ ಅವ್ರು ಎರಡು ಗುಣ ಮಾಡ್ತಾರಂತ ನಾವು ಬಿಡ್ಲಕ್ಕಾಗ್ತದ ಇಲ್ಲ ಮಾಡಂಗಿಲ್ಲ ಅವ್ರು ನೀವು ತಿಳ್ದ ಇಲ್ಲ ಅದು ನಿಮ್ಗೆ ತಿಳಿದಿಲ್ಲ ಇಲ್ಲ ಇಲ್ಲ ನನಗೆ ಪೇಚ್ ಫರ್ಕ್ ಆಗ್ಲಾತಿತ್ತು ನನಗೆ ತಿಳಿದೈತಿ ನನಗೆ ಹೇಳ್ಯಾರಲ್ಲ ಅವರು ಮೊಬೈಲ್ ಬಡಿಸಿ ಬಂದ್ರಿ ಇಲ್ಲ ಬಹುಮಾನ ಬಡ್ಸಿ ಬಂದಾರೆ ನಿಮ್ಗೆ ಆಹಾ ಹಾಂ ಎರಡು ಕಷ್ಟ ಟೈಮ್ ತಗೋತಾರೆ ಬಹುಮಾನ ಬಡ್ಸ್ಲಕ್ಕ ಆ ಗಿಡದ ಮರಿಗ ಬರ್ಸಲತ್ತಿದ್ರಿ ಗೊತ್ತಾಗೇತ್ ನನಗ ಅದಕ್ಕ ಶರೀರ ನಾವ ಸ್ಟೇಜ್ ಮೇಲೆ ನಿಂತೀವ್ ಅನ್ನೋದು ಅಷ್ಟ ಸ್ಟೇಜ್ ಮ್ಯಾಗ ನಿತ್ತೆನ್ನೋದ್ ಕರೆ ಶರೀರ ಶರೀರ ಎಲ್ಲಾ ಸಾವಿರಾರ ಕಣ್ಣಿರ್ತವ್ರಿ ಸಾಹಿಬ್ರ ನನಗ ಹಿಂದ ಏನ ಅನ್ನೋದು ಹಿಂದೂ ಕಣ್ಣದ ಬೆನ್ನಾಗು ನನಗ ಎಲ್ಲಾ ಗೊತ್ತಾಗ್ತದ ಯಾವ ಮನ್ಷ ಹೆಂಗ್ ಪಾಟ್ನಾ ಯಾನೇರಿ ಬಬಲ ಬಬಲಾದಿ ಸದಾಶಿವ ಎಲ್ಲಾರು ಗಂಡತ್ ಹ ಎಲ್ಲಾರು ಗಂಡತ್ರ ಸದಾಶಿವ ಜಗದಾಗ ಬಾಳ ದೊಡ್ಡಮ್ಮ ಸದಾಶಿವಮುತ್ಯ ದೊಡ್ಡಮ್ಮ ನೀತಿ ಸದಾಶಿವಮುತ್ಯ ಹೇಳ್ತಿ ಕರೆ ಸದಾಶಿವ ಮುತ್ಯಾಗ ಒಂದ್ ಆಶೀರ್ವಾದ ಐತಿ ಯಾರು ಅಲ್ಲಿ ತಗದ್ ಬೇರೆ ಐತ್ರಿ ಹೆಂಗ ಲಕ್ಷ್ಮಣ ಹೋಗಿ ಸದಾಶಿವಮುತ್ಯನ ತೇರಿ ಹೇಳಿ ಬಬಲಾದಿ ಊರಾಗ ಜಾತ್ರೆಯಾಗ ಜಾತ್ರೆಯಾಗ ಹೋಗಿ ಒಮ್ಮೆ ನೋಡು ನೋಡು ಸದಾಶಿವ ಮುತ್ಯಾನ ತೇರಿ ಎಳಿಬೇಕಾದ್ರೆ ಹಂಗ ಎಳಿಯಂಗಿಲ್ಲ ಹಂಗ ಎಳಿಯಂಗಿಲ್ಲ ಹೆಂಗ್ ಹೇಳ್ತೇತಿ ಸದಾಶಿವ ಮುತ್ಯಾನ ತೇರಕ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರವ್ರು ಸೀರೆ ಸುತ್ತಬೇಕು ಐಟಿ ಎಳಿತೈ ಸೀರೆ ಸುತ್ತಿದಾಗನ ತೇರದ ಕೀಲು ಡಿಲ್ಲಾ ಅದು ಹೊಂಟತ್ ನೋಡಿರಿ ಗೊಳ್ಲ್ಲ ಹಂಗ ಗೊಚ್ಚ ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗೆ ಇಲ್ಲ ಅಂದ್ರೆ ಹೋಗಂಗಿಲ್ಲ ಅದ ನಿನ್ನ ಕಳಸಕ್ಕೆ ನಾನು ಸೀರೆ ಬೇಕು ಪರ್ದೇಸಿ ಮ್ಯಾಲ ನನ್ನ ಹರ್ದೇಸಿ ಇಲ್ಲಿ ಅಲ್ಲ ಸದಾಶಿವರ್ ಕರ ದೊಡ್ಡವಿದ್ರ ಅವ್ನ ಕಳ್ಸಕ್ ನಮ್ಮ ಸೀರ್ಯಾಕ ಬೇಕ ಸುತ್ತೋಬಾರದಾಗಿತ್ತಲ ಎಂತಿಂತ ಚಿಕ್ಕ ಅಂತ ಚಿಕ್ಕೈನ ಸುಟ್ಟಾಕಿತ್ತಿ ಕಿತ್ತಿ ಒಗ್ದಾಳಕಿ ಚಂದ್ರವ್ನ ಅವ್ತಾರ ಗೊತ್ತಿಲ್ಲ ನಿನಗ ಯಾವಾಗ ಯಾವ ಚಂದ್ರಯ್ಯ ಚಂದ್ರ ತಾಯಿ ಸೀತಿ ಮನೆಯೊಳಗಿದ್ದಳ ಸದಾಶಿವ ಇದಾಗ ಮೊದಲ ಚಿಕ್ಕ ಚಿಕ್ಕ ಸದಾಶಿವಯ್ಯಾಗ ಚಂದ್ರೂ ಯಾವ ಚಿಕ್ಕ ಜಾಗ ಕೊಡುವಾರಾಗಿದ್ರು ಬಬಲಾದಿ ಊರಾಗ ನಿಂದ್ರ ನಿಂದ್ರ ಊರಾಗ್ರಾಗಿದ್ರು ಅವಾಗ ಏನ್ ಮಾಡಿದ ನಿಂದ್ರ ಗುಡಲದಕ್ಕಾಗಿ ಚಿಕ್ಕಯ್ಯ ವಿಚಾರ ಮಾಡುತ್ತಾನೆ ಇವ್ರು ನನಗ ಇರ್ಲಾಕ ಜಾಗ ಕೊಡುವಾರು ಇನ್ನು ಯಾರ ಕಡೆ ಹೋಗಿಲ್ಲ ಸಹಾಯ ಕೇಳಕ್ಕಂದ ಯಾರ ಕಡೆ ಆಗುದಿಲ್ಲ ತಿಳ್ಕೋತ ತಿರುಗಿ ಯಾವ ನನ್ನ ತಾಯಿ ಚಂದ್ರವ ಇದ್ದಳ ಸೀತಿ ಮನಿಗೆ ಅಲ್ಲಿ ಬಂದ ಸೀತಿ ಮನಿಗೆ ಬಂದ ಚಂದ್ರವನ ಮುಂದೆ ನಿಂತು ಕೇಳ್ತಾನ ಪಾದಕ ಹಣಿ ಇಟ್ಟ ಕೈ ಕೈ ಮುಗುದ ಕೇಳ್ತಾನ ತಾಯಿ ಬಬಲಾದಿ ಊರಾಗ ನನಗೆ ಇರ್ಲಾಕ ಜಾಗ ಕೊಡುವಾರಾಗ್ಯಾರು ಮತ್ತ ನನಗೆ ಜಾಗ ಕೊಡಂಗ ಏನರಿ ನೀನ ಮಾಡಬೇಕ ಇದಕ್ಕೆ ಸಹಾಯ ನಿನ್ನ ನಂಬಿ ಬಂದ ನಿನ್ನ ಅಂದ ಅವಾಗ ಏನ್ ಮಾಡ ಅವಾಗ ಹೇಳ್ತಾಳ ಚಿಕ್ಕಯ್ಯ ಚಂದ್ರ ತಾಯಿ ಏ ಚಿಕ್ಕಯ್ಯ ಇದೇನು ದೊಡ್ಡದಾಗದು ನೀ ಊರಿಗೆ ಹೋಗಿ ಮುಟ್ಟುದ್ರೊಳಗಾಗಿ ನಿನಗ ಅವ್ರ ಜಾಗ ಅನ್ನುವಂಗ ನಾ ಶುದ್ಧ ಮಾಡಿ ಬಂದಿರ್ತ ನಡಿನಿ ಅಂದೊಳಕಿ ನಡಿನಿ ಅಂದಾಗ ಇವಿನ ಚಿಕ್ಕ ಈ ನಟಿನ ಹಾದಿಯಾಗ ಇದ್ದಿವ ಇನ್ನ ಹೊಳಿ ದಾಟಿನ ಇದ್ದ ಅವಾಗ ಚಂದ್ರ ತಾಯಿ ರೂಪದೊಳಗೆ ಹೋಗಿ ಬಬಲಾದಿ ಊರು ಹೊಕ್ಕಿದಳ ಸರ್ಪಾಗಿ ಸರ್ಪಾಗಿ ಹೊಕ್ಕಿದಳ ಬಬಲಾದಿ ಊರಾಗ ಏನ್ ಪ್ರತಿ ಒಂದು ಮನಿಗ್ ಹೋಗ್ತಿಳು ಅಲ್ಲಿಗೆ ಇಲ್ಲಿಗೆ ಹಿಡಿ ತಗದ ಆಡಿ ಹೊರಗ ಬಂದ್ ಬಿಡತಿಳು ಅಂಜಿ ಮೈ ಮ್ಯಾಗ ಹೋಗ್ತಿಳು ಹೊರಗ ಬರ್ತಿಳು ಮಂಜಿ ಮಂದಿ ಎಲ್ಲಾ ಅಂಜಲ ಕಾಯ್ತು ಅಂಜಲ ಕಾಯ್ತು ಮಂದಿ ಅಂಜಿ ಒಂದ್ ದಗದಾತ್ರಿ ಏನ ಕಂಜಕೋತ್ ಮಂದಿ ಯಾವ ಚಿಕ್ಕಯ್ಯಾನೀ ಚಿಕ್ಕೈಂದ ಏನ್ರಿ ಕೈವಾಡ ತಿಳ್ಕೊಂಡ ಓಡಿ ಬಂದ್ರ ಚಿಕ್ಕಯ್ಯಾದ್ಯಾಗ ಬರ್ತಿದ್ದ ಹೊಳಿತಾಕಿಂದ ಹಾದ ನಡೆದಿದ್ದ ಇನ್ನ ಊರಿಗೆ ಬರ್ತಿದ್ದ ಬರುವಂತ ಟೈಮದೊಳಗ ಚಿಕ್ಕೈನ ತ್ಯಾಕ ಹೋಗಿ ಬಬಲಾದಿ ಬಲಾದಿ ಊರನ ಮಂದಿ ಅಲ್ಲ ಏನಾರು ಹೋಗಿ ಏ ಚಿಕ್ಕಯ್ಯ ನಿನಗ ಏನು ಬೇಕಾಗ್ಯದ ಹೇಳು ನೀ ಎಲ್ಲಿ ಹೇಳ್ತೀವಿ ನೀ ಏನು ಕೇಳ್ತಿ ಕೇಳೋದೆಲ್ಲಾ ಕೊಡ್ತಿವೇ ಮೊದಲಿನ ಊರ್ ಹೊರಗ ಹಾಕ ನಮ್ಮ ಗಂಜಿಗೆ ಬರ್ಲಾಕ್ ಹತ್ತದ ಓತಮ್ಮ ಈ ಹಾವ ಮೊದಲ ಹೊರಗ ಹಾಕ ಚಿಕ್ಕಯ್ಯ ಮಾತಾನ ಬಬಲಾದಿ ಊರನ್ ಅವ್ರಿಗೆ ನಾ ಇಟ್ಟು ಸಲೀಸಾಗಿ ಹೊರಗೆ ಹಾಕಂಗಿಲ್ಲ ನನಗೆ ನೀವು ವಚನ ಕೊಡಬೇಕ ಜಾಗ ಕೊಡ್ತನಾಗ ನನಗೆ ಮಠ ಕಟ್ಲಕ್ ಜಾಗ ಕೊಡ್ತಾನ ಮಠ ಕಟ್ಲಾಕ್ ಜಾಗ ಕೊಡ್ತ ನನಗ ವಚನ ಕೊಟ್ರ ಅಟ್ಟ ಹೊರಗ ಹಾಕ್ತು ಇರ್ಲಿಕ್ಕೆ ಹೊರಗೆ ಹಾಕಂಗಿಲ್ಲ ಅಂದ್ರು ಅವಾಗ ನಿನಗೆ ವಚನ ಕೊಡ್ತಿವೋ ಚಿಕ್ಕಯ್ಯ ಮೊದಲ ಹೊರಗ ಕಾಲ ಮ್ಯಾಗ ಬಿದ್ದ ಅದ್ದೆ ಆಡಿದ್ರು ಅವಾಗ ಅವಾಗ ಹೊಳಿ ದಂಡ್ಯಾಗ ತೆಳಗ ಕೂತ ಚಿಕ್ಕಯ್ಯ ಸರ್ಪದ ರೂಪದೊಳಗಿದ್ದಳು ಚಂದ್ರವ್ವ ಏನ್ ಮಾಡ್ತಾಳು ತೊಡಿ ಮೇಲೆ ಬಾಂದ ಕೂತಳ ಚಿಕ್ಕಯ್ಯನ ತೊಡಿ ಮ್ಯಾಲ ಹೆಡಿ ಮೇಲೆ ಕೈ ಆಡಿಸಿ ಹೇಳ್ತಾನು ದಗದ ಮುಗಿತವ ನನಗ ಜಾಗ ಕೊಟ್ಟಾರ ಬಾಬಲ ಅದೇ ಊರಾಗ ಇನ್ನು ನೀ ಹೋಗಂದ ನಿನ್ನ ಜಾಗಕ್ಕೆ ನೀ ಹೋಗ ನಿನ್ನ ಜಾಗಕ್ಕೆ ನೀವ್ ಹೋಗಂದ ಅವಾಗ ಹೇಳ್ತಾಳ ಚಂದ್ರವ್ವ ಏನತ್ತ ಏ ಚಿಕ್ಕಯ್ಯ ನೀ ಬಾ ಅಂದಾಗ ಬರ್ಲಾಕ ನೀ ಹೋಗಂದಾಗ ಹೋಗ್ಲಾಕ ನಿನ್ನ ಕೈ ಒಳಗಿನ ಆಳ ಮಾಡ್ಯನ ಮಗನ ನನ್ನ ಜಾಂದನಿ ಜಾಗ ಕೊಡುವಾರಾಗಿದ್ರು ಜಾಗ ಕೊಡವಾರಾಗಿದ್ರು ನಿನಗ ನಾ ಜಾಗ ಕೊಡ್ಲಕ್ಕ ಹಚ್ಚೇನಿ ನಾ ಬಾಂಧನೀಗ ಕೈ ಮುಗಿದ ಕರ್ದಿ ಕೈ ಮುಗದ ಕರ್ದವಿ ಈಗ ಈಗ ಹೋಗತ್ತೇನ ಹೋಗತ್ತನ ಇಲ್ಲ ಅನ್ನಂಗಿಲ್ಲ ಕರೆ ನಿನ್ನ ನುಂಗಲ ಕೊಮ್ಮೆ ನಾನ ಬರ್ತನ ಮಗನ ಅಂದಳಾಕಿ ನಿನ್ನ ನುಂಗಲ ಕೊಮ್ಮೆ ನಾ ಬರ್ತನ ಅವಾಗಿವ ಏನಂದ ಚಿಕ್ಕಯ್ಯಾಗ ನುಂಗಾಗ ನುಂಗ ಕ್ಯಾಳಿಗ್ ಹೋಗಿ ಮೊದಲ ಅಂದ ಹೋಗಂದ ಬಾಯಿ ಮಾತ ಕೊಟ್ಟ ದಿನ ಬಿಟ್ಟಿ ಹೊಳ್ಳಿ ಬಂದ ಹೊಳ್ಳಿ ಯಾವ ಚಂದ್ರ ತಾಯಿ ಬರ್ತಾಳ ಹೇಳ್ತಾಳ ಚಿಕ್ಕಯ್ಯಂತಿ ಬಂದಾಗ ಕೈಯಾಗ ನಿನ್ನ ನಾ ಬಂದರಿ ಬಾಮಗ ನಮ್ಮ ಬಿಟ್ಟು ಹೊರಗಿ ಹೋಗಾವಿ ಅಲ್ಲಿ ನನ್ನ ಕೈಯ್ಯಂದ ಅಂದಾಗ ಚಿಕ್ಕಯ್ಯನ ನನ್ನ ಸಾವು ಸಣ್ಣ ಬತ್ತಲಾತ ಓಡಾಡ್ಲಕ್ಕ ಓಡ್ಲಾಕತ್ತ ಓಡ್ಲಕ್ಕ ಎಲ್ಲಿ ತಕ ಓಡ್ತಾನ ಎಲ್ಲಿಯ ತಕ ಮೂರು ಆಡಕ್ಕೆ ಜಾಗ ಸಿಗಲಿಲ್ಲ ಓಡಿದ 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 ಮೂರು ರ ಹೋಗಿ ನಿತ್ತ ಚಿಕ್ಕ ಹೋಗ Kiesಿಂದ ಹಿಡಿತಾಳೆ ಏ ಚಿಕ್ಕಯ್ಯ ಇನ್ನು ಎಲ್ಲಿ ಓಡಾವ ಇನ್ನ ಎಲ್ಲಿ ಓಡಾವ ಮಗನ ನುಂಗತ ನಿನ್ನ ಬಿಡಂಗಿಲ್ಲ ಅಂತ ಹೇಳಿ ಬಾಯಿ ತೆರದ ನುಂಗಲಾಕ ಹೋಗತಾಳ ಓ ಆವಾಗ ಮೂರು ರ ಒಳಗ ಭೂಮಿಯಾಗ ಇಳಿಲಕ್ ಹತ್ತ ಚಿಕ್ಕಯ್ಯುಂಗ್ ತಾಳಬಾ ಭೂಮಿಯಾಗ ಮುಣಗ್ಲಾಕತ್ತೂಮ್ಯಾಗ ಹೋಗ್ತಿವ ಚಿಕ್ಕಯ್ಯ ಮಣ್ಣು ಅಂತ ಹೇಳಿ ತಿಳ್ಕೊಂಡ ಓಡಿ ಹೋಗಿ ಹಿಡೀಲಾಕ್ ಹೋಗ್ತಾಳ ಎಲ್ಲಾ ಭೂಮಿಯಾಗ ಹೋತು ತೆಲಿಯಾಗಿನ ಜುಟ್ಟ ಅಟ್ಟ ಚಂದ್ರನ ಕೈಯಾಗ ಬಂದು ಜುಟ್ಟ ಕಿತ್ತಿ ಕೈಯಾಗ ಬತ್ತು ಅದಕ್ಕ ಸದಾಶಿವ ಮುತ್ತಿಯಾಗ ಬೋಳ್ಗಾಯಿ ಹೋಗ್ತೈತಿ ಎಲ್ಲಾ ದೇವರಿಗೆ ಜುಟ್ಟ ಕಾಯಿ ಹೋಗ್ತೈತಿ ಸದಾಶಿವ ಮುತ್ತಾಗ ಅಟ್ಟ ಬೋಳ್ಗಾಯಿ ಹೋಗ್ತತಿ ಅದು ಯಾರಿಂದ ನಮ್ಮಿಂದ ಆ ಚಿಕ್ಕೈನ ಸುಟ್ಟ ಆ ಚಂದ್ರನ ಕೈಯ ಹೋಗ್ಯಾವ ಈ ಕಣದ ಚಿಕ್ಕೈನ ಚಿಕ್ಕ ಚಂದ್ರನ ಕೈಯಾಗಿ ಏಕ ಮಾರದ ಬರಿಯಾಕಿ ಖುಲ್ ಹಾಕಿತ್ಯ ನಾವ್ ಕಾಲಿಟ್ಟು ಕಿಳುಪಕಿ ಎಲ್ಲರಿಗಿ ಮಾತು ಮಾತಾಡು ನನಗ ಮಾತಾಡುದು ಬಿರಿಯೋದು ಓ ನಿನ್ನ ನೀನು ಮಠಾನ ತಯಾರಿದ್ದಲ್ಲ ಬಬಲಾದಿ ಊರಾಗ ಅವಾಗ ನನಕ ನಮ್ಮ ತಾಯಿ ಚಂದ್ರವನ ಪಾದಕ ಬಂದರಿ ನೀವು ಕಾಲು ಬೀಳಕ நோடு மூட்ட மூகுதி சி ம இன்னொரு மாத்ரி கான்ண்டன அர்ஜுனே அவன தகுது அவன் கான்ண்ட இவ் சதாசிவத்தியா இவ் காண்ட் லோக்காண்டர் அர்ஜுனா சரி நோட் அதான் ಹಲೋ ಮೂರು ಲೋಕದ ಗಂಡ ಅರ್ಜುನ ಅಂತ ಹೇಳಿ ಅವನು ಸೂರ ನನ್ನ ಮುಂದೆ ಹೇಳಬೇಡ ಯಾಕಾ ಮಹಾಭಾರತ ಲೇಖೈತೋ ಲಕ್ಷ್ಮಣ ಯಾವಾಗ ಮೂರು ಲೋಕಕ ಗಂಡ ಅರ್ಜುನ ಅಂದಿ ಗಂಡ ಗಂಡ ಆಗೇ ಉಳಿಬೇಕು ಹೊರಗೆ ಶ್ಯಾಂಡರಕ್ಕೆ ಸಿರಿ ಉಡಬಾರದು ಏ ಅವೆಂಗ ವಿರಾಟ್ ರಾಜನ ಮನೆ ಒಳಗ ರೂಪ ಬದಲಿ ಮಾಡಿ ನಿತ್ತಾಗ ಅಜ್ಞಾತವಾಸದ ಅಜ್ಞಾತವಾಸದಾಗ ಪೂರ್ಣ ಒಂದು ವರ್ಷ ನನ್ನ ಸೀರಿ ಉಟ್ಟ ಬರತ ನಾಟ್ಯ ಕಲಿಸುವಂತ ಹೆಂಗಸಾಗಿ ಭ್ರಮಿಳಿಯಾಗಿ ನಿತ್ತಾನ ನಿನ್ನ ಮೂರು ಲೋಕದ ಗಂಡ ಅರ್ಜುನ ಮ ಸೀರಿ ಉಟ್ಟದ ಕರೆ ಐತಿವ ಸುಳ ಐತಿವ ಏ ಕರೆ ಐತದ ಮಯ್ಯ ಇವನು ಇವನು ಹುಡುಸರಿ ಇವನು ಸೀರಿ ನಿನ್ನ ಸೀರಿಯಾಗಿನ ಸೂರ ಹಾ ಗಿಚ್ಚಿ ಗಿಚ್ಚಿ ಗಿನಿನೆ ಹೋದಿತ್ತ ನನ್ನ ಕೈಯಾಗ ಸಿಕ್ಕಾಕ ನಡಿಲೇ ಸರಿ